ಕಲಿಯುಗದಾಗ
ಅವ್ರ ಕೋಡ ಗ್ರಾಮಕ್ಕ ಬಂದರ ಮುತ್ಯ ಕಲಿದಾನ
ಭವರೋಗ.
ಬೀರ್. ಏ ಏ ಏ ಏ ಬಸವಣ್ಣ, ಹಿಂಗ್ಯಾಕ್ ಉಳ್ಳಾಡತ್ತೀವ? ಹಿಂಗ್ಯಾಕ್ ಉಳ್ಳಾಡತ್ತಿ?
ಗುಳ್ಯಾಡತ್ತಿಲ್ಲ, ಲಗ ಹೊಡ್ಯಾತನ್ರಿ.
ಇದಕ್ ಲಗಾತಾರ ನೋಡು, ಅವನಗತ್ತೆ ಕಾಲ್ ಕಟ್ಕೊಂಡ್ ಲಗ ಹೊಡಿ ನೋಡ್ನು.
ಅಕ್ಕಾರ, ಇವ ಕಲಿಸಿದ ಗುರುವಿಗೆ ಇಟ್ಟು ಸಡ್ಡು ಹೊಡಿತಾನಂದ್ರೆ ಇವ್ ಹೆಂಗಾರೆ ನಂಬುದತ್ತನ್ನ?
ಯಾಕ? ನೀ ಅವಂಗ ಕಲ್ಸಿಯ?
ನಾನು ಶಿಶುಮ್ಯಾಗಾರ ಅವ.
ನೀ ಕಲ್ಸಿ ನೋಡ್ನು, ನೀ ಕಾಲ್ ಕಟ್ಕೊಂಡ್ ಹೊಡಿ ನೋಡು.
ಹೌದಲ್ರಿಪ್ಪ. ಅಕ್ಕ ಅವ್ರ ಇದೇನ್ ದೊಡ್ಡದಾಗದ್ರಿ?
ನೋಡು, ಹೊಡಿಪ್ಪ
ಬರ್ರಿ ಮಗನ.
ಬಸವಣ್ಣ. ಏ, ನನ್ನ ಒಬ್ಬರು ಕಳೆದಿರು ಅದಕ್ಕೆ ಇಟ್ಟು ಹಂಬಲದಿಂದ ಬಂದಾರೋ ಭಕ್ತರ ಬೀರನ ದೇವಾಗ ಭಕ್ತಿಲಿ ದುಡದರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ, ಬಾಳಿಲ್ಲ ದೂರ ಹೋಗುನು ಬಾರ ಅವರು ಕೋಡ ಊರ. ಬೀರಣ್ಣ ದೇವರದು ಜಾತರಿ ನಡೆದೈತಿ.
ಎಷ್ಟಂದ ಸುಂದರ. ನಂಬಿಗೆಯಿಂದ ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆಯಿಂದ ಹಂಬಲದಿಂದ ಬಂದಾರ ಭಕ್ತರ. ಏ ಬೀರಣ್ಣ ದೇವರಿಗೆ ಭಕ್ತಿಲ ದುಡಿದರ ಬಾಳೆ ಬಂಗಾರ, ಬಾಳೆ ಬಂಗಾರ. ಏ ಬಾಳಿಲ್ಲ ದೂರ ಹೋಗುನು ಬಾರ ಅವರ ಓರ.
ಓ
ವೀರಣ್ಣ ದೇವರ ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ಬಾಯಿಲಿ ಬರುವಂತ ಬೀರಣ್ಣ ನುಡಿ ಬೆಂಕಿ ಒಗಳಿದ
ದಂಗ
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ
ಸರ್ಪ ಕೆರಳಿದಂಗ.
ಬಾಯಿಲಿ ಬರುವಂತ ಬೀರಣ್ಣ ನುಡಿ ಬೆಂಕಿ
ಬೆಂಕಿ ಉಗಳಿದಂಗ.
ಅಲ್ಲದ ಕೆಲಸಕ್ಕ ಆನಿ ಮಾಡಿದರ ಸರ್ಪ ಕೆರಳಿದ.
ಕೆರಳಿದಂಗ.
ಉಡಿಯಾಗ ಬಿದ್ದವ್ರ
ಉದ್ಧಾರ ಮಾಡವ
ಒಗ್ಗಿ ಅರಳಿದಂಗ.
ಒಡೆಯಾಗ ಬಿದ್ದವನ ಉದ್ಧಾರ ಮಾಡವ ಮಧ್ಯರಳಿದಂಗ.
ಅವನ ಧ್ಯಾನದಲ್ಲಿ ಲೀನವಾದರ ಸ್ವರ್ಗಕ್ಕ ಹೋದ,
ಪಾದಂಗ
ಸ್ವರ್ಗಕ್ಕ ಹೋದ.
ದಂಗ.
ಬಾಳಿಲ್ಲ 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 ದೂರ ಹೋಗುನು ಬಾರ ಅವರು ಕೋಡವು.
ಆ ಏ ಊರ
ಬೀರಣ್ಣ ದೇವರದು ಜಾತ್ರೆ ನಡದೈತಿ ಎಷ್ಟೊಂದ.
ನಡೆದ ಎಷ್ಟೊಂದ ಸುಂದರ. ನಂಬಿಗೆ ಇಟ್ಟ ಹಂಬಲದಿಂದ ಬಂದಾರ ಭಕ್ತರ. ನಂಬಿಗೆ ಇಟ್ಟ ಹಂಬಲದಿಂದ ಬಂದಾರ ಭಕ್ತರ. ಏ ವೀರಣ್ಣ ದೇವರಿಗೆ ಭಕ್ತಿಯ ದುಡಿದರ ಬಾಳೆ ಬಂಗಾರ, ಬಾಳೆ ಬಂಗಾರ. ಏ ಬಾಳೆಲ್ಲ ದೂರ ಹೋಗುನು ಬಾರ ಅವ್ರ ಕೋಡ ಊರ. ವೀರಣ್ಣ ದೇವರದ ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ಬೀರಣ್ಣ ದೇವರದು ಭಂಡಾರ ಹೊಡಿರಿ ಮಲಮಾನಿಸಿ
ಸೀಮ್ಯಾಗ
ಮುತ್ತು ರತ್ನ ಬೆಳೆಯ ನಿಮ್ಮ ಭೂ
ಬೆಳೆಯತೈತಿ ಭೂಮ್ಯಾಗ.
ಬೀರಣ್ಣ ದೇವರದು ಭಂಡಾರ ಹೊಡಿರಿ ಮಲಮಾನಿಸಿ
ಸೀಮ್ಯಾಗ
ಮುತ್ತು ರತ್ನ ಬೆಳೆಯ ನಿಮ್ಮ ಭೂಮ್ಯಾಗ.
ಬೆಳೆಯತೈತಿ
ಗಾಳಿ ಧೂಳಿ ಎಲ್ಲ
ದೂರ ಹೋಗತ್ತವ
ಭಂಡಾರ ಹೊಡೆದಾಗ
ಗಾಳಿ ಧೂಳಿ ಎಲ್ಲ ದೂರ ಹೋಗುತ್ತವ ಬಂಗಾರ ಹೊಡೆದಾಗ.
ಬೆಳಕಾಗಿ ಬರ್ತಾನ ಬೀರಣ್ಣ ದೇವ.
ಘೋರ ಕತ್ತಲದಾಗ
ಘೋರ ಕತ್ತಲದ
ಕತ್ತಲದಾಗ ಏ ದೂರ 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 ಹೋಗುನು ಬಾರ ಊರ.
ಬಾಳಿಲ್ಲ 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 ದೂರ ಅವ್ರ ಕೋಡ ಊರ. ಬೀರಣ್ಣ ದೇವರದು ಪವಾಡ ನೋಡಿದರ
ಜನ್ಮ ಉದ್ಧಾರ. ನಂಬಿಕೆ ಇಟ್ಟ ಹಂಬಲದಿಂದ ಬಂದಾರ ಬಂಗಾರ. ನಂಬಿಕೆ ಇಟ್ಟ ಹಂಬಲದಿಂದ ಬಂದಾರ ಬಂಗಾರ. ಏ ಬೀರಣ್ಣ ದೇವರಿಗೆ ಭಕ್ತಿಲ್ಲ ದುಡಿದರ ಬಾಳೆ ಬಂಗಾರ, ಆ ಬಾಳೆ ಬಂಗಾರ. ಏ ಬಾಳಿಲ್ಲ ಊರ ಹೋಗುಡು ಬಾರ ಊರ್ಗೋಡ ಊರ. ಏ ಬೀರಣ್ಣ ದೇವರ ಜಾತ್ರೆ ನಡೆದೈತಿ ಎಷ್ಟೊಂದು ಸುಂದರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ ತೀಡಿದಂಗ.
ಮಾಡಿದರ ರಂಗ
ಬೀರಣ್ಣ ದೇವರದು ನುಡಿಯ ಕೇಳಿದರ ಮೊತ್ತ ಉದರಿದ.
ರಂಗ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ
ತೀಡಿದಂಗ
ಬೀರಣ್ಣ ದೇವರದು ನುಡಿಯ ಕೇಳಿದರ ಮೊತ್ತ
ಉದರಿದಂಗ.
ನೆನದವರ ಮನದಾಗ ಆಲದ ಮರದಾಗ
ಏ ನೆಲದವರ ಮನದಾಗ ನರಳಾಗಿ ಇರ್ತಾನ ಆಲದ ಮರದಾಗ.
ಮಂದಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ
ತೂಗ್ಯಾನ ಮನೆಯಾಗ, ತೂಗ್ಯಾನ
ಬಾಳಿಲ್ಲ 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 ದೂರ ಹೋಗೋನು ಅವ್ರ ಕೋಡ
ಬಾರ ಊರ
ಬೀರಣ್ಣ ದೇವರದು ಪವಾಡ ನೋಡಿದರ ಜನ
ಜನ್ಮ ಉತ್ತಾರ. ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಏ ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಏ ಬೀರಣ್ಣ ದೇವರಿಗೆ ಭಕ್ತಿಲ್ಲ ದುಡಿದರ ಬಾಳೆಯ ಬಂಗಾರ, ಬಾಳೆ ಬಂಗಾರ. ಏ ಬಾಳಿಲ್ಲ ದೂರ ಹೋಗೋಣ ಬಾರ ಅವ್ರ ಕೋಡ ಓರ. ಬೀರಣ್ಣ ದೇವರ ಜಾತ್ರೆ ನಡೆದ ಎಷ್ಟೊಂದು ಸುಂದರ.
ಅನ್ಯರಾಗಿ ನಾವು ಪುಣ್ಯ ಮಾಡಿದರ ಗಂಧ
ತಿಳಿದಂಗ
ಬೀರಣ್ಣ ದೇವರದು ನುಡಿಯ ಕೇಳಿದರ ಮೊತ್ತ
ಉದರಿದಂಗ.
ಅನ್ಯರಾಗಿ ನಾವು ಪುಣ್ಯ ಗಂಧ
ಮಾಡಿದರ ತಿಳಿದಂಗ.
ಬೀರಣ್ಣ ದೇವರದು ನುಡಿಯ ಕೇಳಿದರ ಮೊತ್ತ
ಉದರಿದಂಗ.
ನೆನದವ್ರ ಮನದಾಗ
ನೆರಳಾಗೆ ಇರ್ತಾನ.
ಆಲದ ಮರದಾಗ
ನೆನೆದವರ ಮನದಾಗ ನೆನೆದವರ ಮನದಾಗ ನೆರಳಾಗೆ ಇರ್ತಾನ ಆಲಾದ ಮರದಂಗ.
ಮಂದಿಗೆ ಮಕ್ಕಳ ಕೊಟ್ಟ ತೊಟ್ಟಿಲ ತೂಗ್ಯಾನ ಮನಿಯಾಗ ತೂಗ್ಯಾನ ಮನಿಯಾಗ. ಬಾಳಿಲ್ಲ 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 ದೂರ ಹೋಗೋಣ ನೋಡ ಊರ.
ಬಾರ
ಬೀರಣ್ಣ ದೇವರದು ಜಾತ್ರೆ ನೋಡಿದರ ಜನಮ ಉದ್ಧಾರ.
ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ನಂಬಿಕೆ ಇಟ್ಟು ಹಂಬಲದಿಂದ ಬಂದಾರ ಭಕ್ತರ. ಏ ಬೀರಣ್ಣ ದೇವರಿಗೆ ಭಕ್ತಿಲ್ಲ ದುಡದರ ಬಾಳೆಯ ಬಂಗಾರ, ಬಾಳೆಯ ಬಂಗಾರ. ಏ ಬಾಳಿಲ್ಲ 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 ದೂರ ಹೋಗೋಣ ಬಾರ ಅವ್ರ ಕೋಡ ಓರ.
ಓ ಏ
ಬೀರಣ್ಣ ದೇವರ ಜಾತ್ರೆ ನಡೆದೈತಿ ಎಷ್ಟೊಂದ ಸುಂದರ.
ಬೀರಣ್ಣ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ. ಅವ್ರ ಕೋಡ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ.
ಅವರೋಗ
ಬೀರನ್ ಬೀರಣ್ಣ ದೇವರದು ಪವಾಡ ಉಳದೈತಿ ಕೆಟ್ಟ ಕಲಿಯುಗದಾಗ.
ಯುಗದಾಗ
ಅವ್ರ ಗ್ರಾಮಕ್ಕ ಬಂದರ ಮುತ್ಯ ಕಳಿತಾನ ಭವರೋಗ. ನಮ್ಮ ನಿಮಗೆಲ್ಲ ನಮ್ಮ ನಿಮಗೆಲ್ಲ ಜಾತರ ನೋಡುವುದು ಸೆಕ್ಕೈತಿ ಯೋಗ.
ಏ ನಮನೆ ಬಗೆಲ್ಲ ಜಾತ್ರೆ ನೋಡುವುದು ಸಿಕ್ಕೈತಿ ಯೋಗ.
ಜಾತರ ಇಲ್ಲದೆ ಆಸಾರ ಪಡೆಯಿರಿ ಅಪ್ಪನ ಪವಳ್ಯಾಗ, ಮುತ್ಯಾನ ಪವಳ್ಯಾಗ. ಬಾಳಿಲ್ಲ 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 ದೂರ ಹೋಗೋಣ ಬಾರ.
ಬೀಳ್ರಿ ನಿಮ್ ತಲೆ ಹೊಡ್ಕೋರಿ. ಯಾನ ಗಿಡ ಮಂಗ್ಯಾಗಳಾಗ್ಯಾರು ತಲೆ ಹೊಡ್ಕೋರಿ. ನಿಮ್ಮ ಮನ್ಯಾನವ್ರು ನಮ್ಮ ಮನೆಗೆ ಬರ್ಲಿ, ನನ್ನ ದರ್ಗಾ ಜೇಲ್ನ್ಯಾಗ ಬುರ್ಗಾ ತೆಗಿಲಿ ಅಂತ ಹೇ ಮಾಡಕ್ರೆ.
ಏ
ಅಕ್ಕವ್ರ ಒಂದ್ ಎರಡು ತಾಸು ನೀವು ತಳಕೊಂಡ್ರಿ ಅವ್ರ ಜೋತ್ ಬೀಳ್ರಿ.
ಯಾಕ
ನಾ ಹೇಳೋ ತಕ ಇಳಿದ್ನೆ ಇಳಿದ್ರಿ ಅಂದ್ರೆ ನಿಮ್ಮ ಅವ್ರ ಏನಾಗ್ತ ಮತ್ತೆ ಅಲ್ಲೇ ನೀವು. ಹಾ ಅದು ಬಡ್ಡೆ ನಡ್ಗಾಕತ್ತ ನೋಡ್ರಿ ಅಲ್ಲಿ.
ಹಂಗಿಲ್ಲ ಬಸವಣ್ಣ. ಬಾಳಿಲ್ಲ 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 ದೂರ ಹೋಗೋನು ಅವ್ರ ಕೋಡ.
ಬಾರ ಕೋಡ ಓರ
ಬೀರಣ್ಣ ದೇವರದು ಜಾತರಿ ನೋಡಿದರ ಜಗವ.
ಉದ್ದಾರ.
ಅಂಬಿಗೆ ಎಟ್ಟ ಹಂಬಲದಿಂದ ಬಂದಾರ ಭಕ್ತರ, ಅಂಬಿಗೆ ಎಟ್ಟ ಹಂಬಲದಿಂದ ಬಂದಾರ ಭಕ್ತರ. ಏ ಬೀರಣ್ಣ ದೇವರಿಗೆ ಭಕ್ತಿಲ್ಲ ದೊಡದರ ಬಾಳೆಲ್ಲ ಬಂಗಾರ, ಆ, ಬಾಳೆಲ್ಲ ಬಂಗಾರ. ಏ ಬಾಳಿಲ್ಲ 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 ದೂರ ಹೋಗುದು ಬಾರ ಕೋಡ ಓರ. ಬೀರಣ್ಣ ದೇವರ ಜಾತ್ರೆ ನೋಡದೈತಿ ಎಷ್ಟೊಂದು ಸುಂದರ.
ಬೀರಣ್ಣ ದೇವರದು ಪವಾಡ ಉಳದೈತಿ
ಕೆಟ್ಟ ಕಲಿಯುಗದಾಗ
ಅವ್ರ ಕೋಡ ಗ್ರಾಮಕ್ಕ ಬಂದರ ಮುತ್ಯ ಕಳಿದಾನ
ಭವರೋಗ.
ಬೀರ್. ಏ ಏ ಏ ಏ ಬಸವಣ್ಣ, ಹಿಂಗ್ಯಾಕ್ ಉಳ್ಳಾಡತ್ತೀವ? ಹಿಂಗ್ಯಾಕ್ ಉಳ್ಳಾಡತ್ತಿ?
ಗುಳ್ಯಾಡತ್ತಿಲ್ಲ ಲಗ ಹೊಡ್ಯಾತನ್ರಿ
ಇದಕ್ ಲಗಾತಾರ ನೋಡು, ಅವನಗತ್ತೆ ಕಾಲ್ ಕಟ್ಕೊಂಡ್ ಲಗ ಹೊಡಿ ನೋಡ್ನು.
ಇಲ್ಲಿ ಅಕ್ಕಾರ.
ಯಾಕ
ಇವ ಕಲಿಸಿದ ಗುರುವಿಗೆ ಇಟ್ಟು ಸಡ್ಡು ಹೊಡಿತಾನಂದ್ರೆ ಇವ್ ಹೆಂಗಾರೆ ನಂಬುದತ್ತನ್ನ?
ನೀ ಅವಂಗ ಕಲ್ಸಿಯ?
ನಾನು ಶಿಶಿಮ್ಯಾಗಾರ ಅವ.
ನೀ ಕಲ್ಸಿ ನೋಡ್ನು, ನೀ ಕಾಲ್ ಕಟ್ಕೊಂಡ್ ಹೊಡಿ ನೋಡು.
ಹೌದಲ್ರಿಪ್ಪ. ಅಕ್ಕ ಅವ್ರ ಇದೇನ್ ದೊಡ್ಡದಾಗದ್ರಿ?
ನೋಡು ಹೊಡಿಪ್ಪ
ಬರ್ರಿ ಮಗನ.
ಬಸವಣ್ಣ.
ಏ ನನ್ನ ಅಬರು ಕಳೆದಿರು ಅದಕ್ಕೆ ಬಸೋಲ
ಯಾಕಂದ್ರ ನಾಳೆಯಿಂದ ಇವನ್ ಕರ್ಕೊಂಡ್ ಬರ್ತನಂದ್ರ ನಾ ಹಾಡ್ಕಿಗೆ ಬರಲ್ರಿ.
ನೀ ಬ್ಯಾಡ ಬಿಡು.
ಏ ಹಂಗಾದ್ರ
ಅದಕ್ಕೆಲ್ಲಾ ದೈವಕ್ಕೆ ಕೈ ಮುಗಿದು ಮಾತು ಕೇಳೋದದ.
ಏನ್ರಿಪ್ಪ?
ದಯವಿಟ್ಟು ಇವತ್ತು ಅವ್ರು ಕೂಡ ಗ್ರಾಮ ಬೇರೆ ಅಲ್ಲ, ಸ್ವತಃ ನನ್ನ ಮುತ್ತೂರ್ ಗ್ರಾಮ ಬೇರೆ ಅಲ್ಲ. ಆ ನಾವು ಈ ಬಂದ ಕೂಡ್ಲೆ ನನ್ನ ಕಮಿಟಿ ಅವ್ರು ಹೇಳಿದ್ರು, ಈ ಇಟ್ಟ ಜನ ಯಾವ ವರ್ಷನೂ ಕೂಡಿಲ್ಲ ಅಂತ ಹೇಳ್ಯಾರ.
ಹೌದಪ್ಪ ಹೌದು, ಹೌದಪ್ಪ
ಜನ ಎದ್ದು ಹೋಗಲ್ದಂಗ ಜನರಿಗೆ ನಿದ್ದೆ ಬರಲ್ದಂಗ ಕಾರ್ಯಕ್ರಮ ಕೊಡಂದಾರ.
ಹೌದು.
ಅದಕ್ಕೆ ನಡಬಾರಕ ಟೈಮ್ ಅಷ್ಟಾತು, ಹಾಡಾಗ್ಲಿಲ್ಲ ಪಾಡಾಗ್ಲಿಲ್ಲ ಅನ್ನಕ್ ಹೋಗ್ಬೇಡ್ರಿ.
ಹರಿವತ್ತು ಹತ್ತರ ತನಕ ಹಾಡೋಣ್ರಿ.
ಯಾಕ ಮತ್ತ ಹಗಲದ ಅವ್ರಿಗೂ ಇಲ್ಲೇ ಬಾಯ್ತೇನೆ.
ಆದ್ರ ಅವ್ರು ಬರ್ತಾರಲ್ರಿ ಬೇಕಾದ್ರ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಆ ಯೂಟ್ಯೂಬ್ ಒಳಗ ಹಾಡು ಕೇಳ್ಬೋದು, ಮೊಬೈಲ್ ಒಳಗ ಹಾಡು ಕೇಳ್ಬೋದು.
ಹೌದು ಹೌದಪ್ಪ ಹೌದಾ
ಆದ್ರೆ ಈ ಒಂದು ಬೇಡ ಎರಡು ಹಾಡ ಕೇಳಿ ನಿಮ್ಮ ಮನೆಗೆ ಎದ್ದು ಹೋಗ್ತೀರಿ.
ಹೌದು,
ಸುಮ್ಮ ಮನರಂಜನೆ ರೂಪವಾಗಿ ನೀವು ನಕ್ಕೋತ ಇದ್ರ ಅಂದ್ರೆ ಹೊತ್ತೇರಿದ ನಿಮಗೂ ಗೊತ್ತಾಗಂಗಿಲ್ಲ, ನಿಮಗೂ ನಿದ್ದೆ ಬರಂಗಿಲ್ಲ, ನಿಮಗೆ ಬ್ಯಾಸರ ಆಗ್ಬಾರ್ದಂತ ಮಾತಾಡ್ತೀವಿ.
ನಮಗೂ ಗೊತ್ತಾಗಂಗಿಲ್ಲ. ಹೌದಾ?
ನೀವು ಹೇಳಿದಂಗ ಕಾರ್ಯಕ್ರಮ ನಾವು ಕೊಟ್ಟಿವ ಅಂದ್ರೆ ಯಾರು ಜನ ಕುಂದ್ರಂಗಿಲ್ಲ.
ಇಲ್ಲಿ ಒಬ್ರು ನಿಂದ್ರಂಗಿಲ್ರಿ.
ಆ ಐದು ಗಂಟೆ ಆಗ್ಲಿ ನಾಲ್ಕು ಗಂಟೆ ಆಗ್ಲಿ ಎಲ್ಲಾರು ನಿದ್ದೆ ಬರೋಣ ಎದ್ದು ಹೋಗ್ತಾರ.
ಹೌದಪ್ಪ
ಇನ್ನು ನಮ್ಮ ಕೈಯಾಗ ಎಲ್ಲಾ ದೈವನ್ನ ಗುತ್ತಿಗೆ ಕೊಟ್ಟು ಬಿಡ್ರಿ.
ಹೌದಪ್ಪ ಹೌದಾ
ನೀವು ಯಾರಿಗೂ ನಿದ್ದೆ ಬರಲ್ದಂಗ ಬ್ಯಾಸರ ಆಗಲ್ದಂಗ ಕಾರ್ಯಕ್ರಮ ಕೊಡ್ತೀವಿ.
ಹೌದು
ದಯವಿಟ್ಟು ನಮ್ಮ ಮನಸ್ಸಿಗೂ ನೋವು ಮಾಡಬೇಡ್ರಿ, ನಿಮ್ಮ ಮನಸ್ಸಿಗೂ ನೋವು ಆಗಲ್ದಂಗ ಕಾರ್ಯಕ್ರಮ ಕೊಡ್ತೀವಿ.
ಹೌದು ಹೌದು
ಇದೊಂದು ಮಾತು ನಿಮಗ ಕೈ ಮುಗಿದು ಕೇಳುವುದದ.
ಹೌದ್ರಿಪ್ಪ.
ಅದಕ್ಕೆ ಇನ್ನೊಂದು ಮಾತು ಬಸನ, ನಮ್ಮ ಕಾಕರು
ಏನ್ರಿಪ್ಪ ಅದು? ಕಾಕ ಅವ್ವ ಬಂದಿಲ್ಲ ನಮಗನ
ಯಪ್ಪ ಇದ್ರ ಬಡದಾರ ನಮ್ಮನ್ನ.
ಇಲ್ಲಿ ನಮ್ಮನ ಇಟ್ಟು ಕಾಡತ್ತದಿ, ಮನ್ಯಾಗ ಅವ್ವನ ಇಟ್ಟು ಕಾಡಿರ್ಬೇಕತ್ನ.
ಅದಕ್ಕೆ ಬಸಣ್ಣ ನನ್ನಪ್ಪ ಲಿಂಗ ಬೀರನ ದೇವರ ಜಾತ್ರೆ ನೋಡುವುದದ ಇವತ್ತು.
ಹೌದಪ್ಪ ಹೌದು.
ಹೆಂಗ ನಮ್ಮ ನಿಮಗೆಲ್ಲ ಜಾತ್ರೆ ನೋಡು ಸಿಕ್ಕೈತಿ ಯೋಗ, ನಮಗೆಲ್ಲ ಜಾತ್ರೆ ನೋಡುವುದು ಸಿಕ್ಕೈತಿ ಯೋಗ.
ಹೆಂಗ್ರಿಪ್ಪ?
ಜಾತರ ಇಲ್ಲದೆ ಆಚಾರ ಪಡೀರಿ ಮುತ್ಯಾನ ಪೌಳ್ಯಾಗ, ಮುತ್ಯಾನ ಪೌಳ್ಯಾಗ. ಬಾಳಿಲ್ಲ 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 ದೂರ ಹೋಗೋಣ ಬಾರ ಅವ್ರ ಕೋಡ. ಬೀರಣ್ಣ ದೇವರದು ಪವಾಡ ನೋಡಿದರ ಜನ
ಏ ಬಾಳಿಲ್ಲ ಬಾಳಿಲ್ಲ ಏ ಬಾಳಿಲ್ಲ ದೂರ ಹೋಗೋಣ ಬಾರ ಕೋಡ ಊರ.
ದೇವರ ಜಾತ್ರೆ
ನೋಡಿದ ಜನ್ಮ ಉದ್ಧಾರ.
ಅವ್ರ ಕೋಡ ಗ್ರಾಮಕ್ಕ ಭಕ್ತರ ಬರ್ತಾರ
ಇಲ್ಲಿಂದ ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮುತ್ಯಾನ ಪೌಳ.
ಪೌಳ್ಯಾಗ.
ಔಕೋಡ ಗ್ರಾಮಕ್ಕ ಭಕ್ತರ ಬರ್ತಾರ
ಗಿಣ್ಣಿಯಿಂದ ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಬೀರ ದೇವ್ರ
ಪೌಳಾಗ
ಪಗಲ್ವಾಗಿ ಮಾಳು ಜಾನ ಬರದನು ತಾಳ ಬಾರಿಸಿದಂಗ
ಪಗಲ್ವಾಗಿ ಮಾಳನ ಜಾನೆ ಬರದನು ತಾಳ ಬಾರಿಸಿದಂಗ
ಸಂಜೂರ ಬಸನ್ನ ಕಾಮಿಡಿ ಮಾಡ್ತಾನ
ಸಾಧು ಕೋಕಿಲ ನಂಗ
ಜನ ಅಂದರ್
ಕಾಮಿಡಿ ಕಿಂಗ
ಸಂಜೂರ ಬಸನ್ನ
ಕಾಮಿಡಿ ಮಾಡ್ತಾನ ಸಾಧು ಕೋಕಿಲ ನಂಗ.
ಜನ ಅಂದರ್ ಕಾಮಿಡಿ ಕಿಂಗ. ಬಾಳಿಲ್ಲ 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 ದೂರ
ದೂರ ದೂರ ದೂರ ಹೋಗೋನು ಬಾರ
ಅವ್ರ ಕೋಡ ಊರ ಬೀರಣ್ಣ ದೇವರದು ಜಾತರಿ ಮಾಡದೈತಿ
ಎಷ್ಟೊಂದ ಸುಂದರ. ಅಂಬಿಗೆ ಅಂತ ಅಂಬಾಲದಿಂದ ಬಂದಾರ ಭಕ್ತರ, ಅಂಬಿಗೆ ಅಂತ ಅಂಬಾಲದಿಂದ ಬಂದಾರ ಭಕ್ತರ.
ಏ ಏ
ಏ ಬೀರಣ್ಣ ದೇವರಿಗೆ ಭಕ್ತಿಲ್ಲ ದುಡದಾರ ಬಾಳೆಲ್ಲ ಬಂಗಾರ, ಬಾಳೆಲ್ಲ ಬಂಗಾರ. ಏ ಬಾಳಿಲ್ಲ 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 ದೂರ ಹೋಗೋಣ ಬಾರ ಅವ್ರ ಕೋಡ ಊರ. ಬೀರಣ್ಣ ದೇವರ ಜಾತ್ರೆ ನಡೆದ ಜಲಮಾವತಾರ
ಮುತ್ತೂರ ಗ್ರಾಮಕ್ಕ ಭಕ್ತರ ಬರತಾರ ಗಿನ್ನಿಯಿಂದ
ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ.
ಪೌಳಾಗ
ಮುತ್ತೂರ ಗ್ರಾಮಕ್ಕ ಭಕ್ತರ ಬರತಾರ
ಗಿಣ್ಣಿಯಿಂದ ಬಂದಂಗ
ಬಾವುಳ ಭಕ್ತಿ ತುಂಬಿ ತುಳಕತೈತಿ ಮಹಾಲಕ್ಷ್ಮಿ.
ಪೌಳಾಗ
ಬದಲಾಗಿ ಮಾಳು ಜಾನ ಬರದನು ತಾಳ ಬಾರಿಸಿದಂಗ
ಬದಲಾಗಿ ಮಾಳನ ಜಾನೆ ಬರದನು ತಾಳ ಬಾರಿಸಿದಂಗ
ಸಂಜೂರ ಬಸನ್ನ ಕಾಮಿಡಿ ಮಾಡ್ತಾನ
ಸಾಧು ಕೋಕಿಲ ನಂಗ
ಜನ ಅಂದರ್ ಕಾಮಿಡಿ ಕಿಂಗ. ಸಂಜೂರ ಬಸನ್ನ ಕಾಮಿಡಿ ಏ
ಕಾಮಿಡಿ ಮಾಡ್ತಾನ.
ಮುರೀರಿ ನಿಮ್ ಹೆಣಕ್ ಇಟ್ಕೋರಿ ಅದನ್ನ.
ಏ
ಅದು ಪಾಪದ ಮ್ಯಾಗ ಕುಣ್ಸಾಕ್ ಹಾಕ್ಯಾರು ಅದನ್ನ ನಿಮ್ ಹೆಣಕ್ ಇಟ್ಕೋ.
ಏ
ಏನ್ ಗಂಟು ಬಿದ್ರು
ನೀ ತಾಪ್ ಮಾಡ್ಕೋಬೇಡ.
ಆ ಈ ಸ್ಟೇಜ್ ಮಾಲಕರು ನೀವನ್ರಿ? ಆ ಇವ್ರು ನಾಳೆ ಜೀತ ಇಟ್ಕೋರ್ ಬಿಡುದು ಬರಲ್ಲ. ನಮಗೆ ಕೇಳಬೇಡ್ರಿ ಅಮ್ಮ.
ಹಾ ಏನಿವ
ಅದಕ್ಕೆ ಬಸಣ್ಣ ಜನರಿಗೆ ಸಂದೇಶ ಆಗುವಂಗ ಒಂದು ಮಾತು ಹೇಳತ್ ಹೇಳ್ಯಾರ.
ಏನ್ರಿಪ್ಪ
ಬಾಳ ಮಾತಾಡಂಗಿಲ್ಲ, ಒಂದೇ ಒಂದು ಮಾತು ಹೇಳುದದ.
ಹೇಳ್ರಲ್ಲ,
ಅದಕ್ಕೆ ಒಂದು ಮಾತು ಹಿಂಗ ನೆನಪಿಗೆ ಹಾಕದಲ್ಲ.
ಏನ್ ನೆನಪಿಗೆ ಬರ್ತದಿವ?
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಮ್ಯಾಗು ಬಂದಂತೆ.
ತಂದೆ ಸತ್ತರೆ ಶಿರವು ಹೋದಂತೆ, ತಾಯಿ ಸತ್ತರೆ ಕರುಳು ಕಿತ್ತು ಬಂದಂತೆ, ಅಣ್ಣ ಸತ್ತರೆ ಬಲಭುಜ ಹೋದಂತೆ, ತಮ್ಮ ಸತ್ತರೆ ಎಡಭುಜ ಹೋದಂತೆ, ಗಂಡನ ಆಜ್ಞೆ ಒಳಗ ನಡೆಯುವಂತ ಹೆಂಡತಿ ಸತ್ತರೆ ಮನಿ ಒಳಗಿರುವಂತ ನಡುಗಂಬ ಮುರದಂತೆ.
ಹೌದಿಪ್ಪ, ಹೌದಿವಾ? ಏನಕ್ಕದ್ರಿವ? ಹೌದಪ್ಪ, ಹೌದಾ?
ಅಕಸ್ಮಾತಾಗಿ ಗಂಡನ ಆಜ್ಞೆಯನ್ನ ಮೀರಿ ನಡೆಯುವಂತ ಹೆಂಡತಿ ಸತ್ತರೆ ಎಡಗಾಲಿನ ಚಪ್ಪಲಿ ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ, ನಾಯಿ ಒಯ್ದಂತೆ.
ಇದು ಹೆಂಗಕ್ಕದ್ರಿವ? ಹೌದಿಪ್ಪ, ಹೌದು.
ಇದೇ ಮಾತು ಯಾಕೆ ಹೇಳ್ಯಾರ?
ಇದೇ ಮಾತು ಯಾಕೆ ಹೇಳಿರಿವ?
ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಲಿಂಗದ ಮೇಲೆ ನಿಷ್ಠೆ ಇಲ್ಲದ ಭಕ್ತ, ಗಂಡನ ಮೇಲೆ ಪ್ರೀತಿ ಇಲ್ಲದ ಹೆಂಡತಿ ಇದ್ದರೇನು ಶಿವ, ಸತ್ತರೇನು ನಮ್ಮ ಕೂಡಲ ಸಂಗಮ ದೇವ.
ಭಕ್ತ, ಹೌದು, ಹೆಂಡತಿ, ಹೌದಲ್ರಿಪ್ಪ.
ಎಲ್ಲ ನನ್ನ ತಾಯಿ ಬಳಗದವರು ಕೂಡಿರಿ, ನಿಮಗ ಕೈ ಮುಗಿದೊಂದು ಮಾತು ಏನು ಕೇಳೋದಪ್ಪ ಅಂತ ಕೇಳಿದ್ರ
ಕುಡಿಯರಿವ, ಯಾರೂ ಧಾರಾವಾಹಿ ನೋಡ್ಬೇಡ್ರಿ. ಹೌದು, ಹಾ ಹೇಳ್ರಿವ, ಹೇಳ್ರಿ.
ನಾ ಏನ್ ಹೇಳತ್ತೀನಿ ಕೇಳು. ಎಲ್ಲ ನನ್ನ ತಾಯಿ ಬಳಗದವ್ರು ದಯವಿಟ್ಟು ಲಕ್ಷ ಕೊಟ್ಟು ಕೇಳ್ರಿ.
ಹೌದಾ?
ಒಂದು ಸಲ ನಮ್ಮ ತಾಯಿ ತಂದೆ ನಮ್ಮನ್ನ ಮದುವೆ ಮಾಡಿ ಗಂಡನ ಮನೆಗೆ ಕಳಿಸಿರಪ್ಪ ಅಂತ ಕೇಳಿದ್ರ, ಗಂಡನೇ ದೇವ್ರ,
ಹೌದಿಪ್ಪ. ದೇವ್ರ,
ಅತ್ತಿ ಮಾವನೇ ತಾಯಿ ತಂದೆ, ಗಂಡನ ಮನೆಯೇ ದೇವಾಲಯ ಅಂತ ತಿಳ್ಕೊಂಡು ಗಂಡು ಕುಡ್ಡಿರ್ಲಿ, ಕುಂಟಿರ್ಲಿ, ಹುಚ್ಚಿರ್ಲಿ, ಹುಳುಕಿರ್ಲಿ,
ಹೌದಪ್ಪ, ಹೌದಾ? ತಿಳ್ಕೊಂಡು, ಹೌದು,
ಬಡು ಇರ್ಲಿ, ಶ್ರೀಮಂತ ಇರ್ಲಿ,
ಕಡಿಯಕ್ಕೆ ಸುಮ್ಮನೆ ಸೋರ್ಲಿ ಒಂದು ಇಲ್ರಿ ಗಂಡಂದು.
ಗಂಡ ಬಡು ಇರ್ಲಿ ಶ್ರೀಮಂತ ಇರ್ಲಿ, ಗಂಡ ಹೆಂಗ ಇದ್ರು ಕೂಡ ಗಂಡನ ಮುಂದೆ ಹಾಕೊಂಡ ಗಂಡನ ಮನಿಯೊಳಗೆ ಚಂದಂಗಿ ಬಾಳೆ ಮಾಡ್ರಿ.
ಹೌದು
ದಯವಿಟ್ಟು ಯಾರು ಗಂಡನ ಜೋಡಿ ಜಗಳ ಮಾಡಿ ತವ್ರ ಮನೆಗೆ ಹೋಗ್ಬೇಡ ಅಂತ ನಿಮಗ ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ, ಕೈ ಮುಗಿದು ಕೇಳ್ತೀನಿ.
ಅಕ್ಕವ್ರ, ನಮ್ಮ ತಾಯಿ ಬಳಗಕ್ಕ ಯಾಕೆ ತವ್ರ ಮನೆಗೆ ಬರಬೇಡ್ತೀರಿವಾ?
ಯಾಕ ಯಾಕಪ್ಪ ಅಂತ ಕೇಳಿದ್ರ, ತವ್ರ ಮನಿ ಒಳಗ ಅಣ್ಣತಮ್ಮರೆಲ್ಲ ಕೂಡಿ ಬಂಗಾರ ತಾಟ್ನ್ಯಾಗ ಊಟಕ್ಕೆ ಹಾಕಿ ಕೊಟ್ರು ಕೂಡ ಅಲ್ಲಿ ಹೆಣ್ಮಕ್ಳಿಗೆ ಕಿಮ್ಮತ್ತು ಸಿಗಂಗಿಲ್ಲ.
ಯಾಕ್ರಿವಾ? ಹೌದಪ್ಪ, ಹೌದಾ? ಆ ಕಿಮ್ಮತ್ ಎಲ್ಲಿ ಸಿಗ್ತದ್ರಿವಾ?
ಗಂಡನ ಬಾಜು ಕೂತು ಒಂದು ಕಟಕ ರೊಟ್ಟಿ ತಿಂದ್ರೆ ಕಿಮ್ಮತ್ತು ಸಿಗ್ತದ ಕರೆ ತವ್ರ ಮನ್ಯಾಗ ಎಂದೂ ಸಿಗಾಕ ಸಾಧ್ಯ ಇಲ್ಲ.
ಹೌದಲ್ರಿಪ್ಪ.
ಆ ಕಿಮ್ಮತ್ತು ಸಿಗಬೇಕಾದ್ರೆ ಏಸು ದಿನ ಇರ್ಬೇಕಾಗ್ತದ?
ಏಸ್ ಇರ್ಬೇಕ್ರಿಪ್ಪ, ಏಸ್ ದಿನ ಇರ್ಬೇಕಾಗ್ತದ?
ಒಂದ್ ದಿನ ಹೋಗುದದ, ಒಂದ್ ದಿನ ಇರುವುದದ, ಮೂರನೇ ದಿನಕ್ಕೆ ಹೊಳಮಡಿ ಬರುದದ.
ಹೌದು ಹೌದ್ರಿಪ್ಪ, ಹೌದು
ಮೂರು ದಿನ ಇತ್ತಂದ್ರ ತವ್ರ ಮನಿ ನಂಬುದು, ನಾಲ್ಕನೇ ದಿನಕ್ಕೆ ಈ ಬಾವಾಗೊಳ್ದು.
ಹೌದಾ? ಅಕ್ಕವ್ರು ನನಗೆ ಭಾವ ಅನ್ಬೇಡ್ರಿ ನೀವು, ನಾ ಎರಡು ಮಕ್ಳು ತಂದಿದ್ದನ್ರಿ.
ನಿನಗ ಭಾವ ಯಾಕಂದನಂತ ಮುಂದೆ ಹೇಳತ್ತೀನಿ.
ಇಲ್ಲಿ ನಿಮ್ಗೊಂದು ಮಾತು ಕೇಳ್ತೀನಿ ನಾನು.
ಏನತ್ತ?
ತಾಯಿ ತಂದೆಗೆ ತವ್ರ ಮನೆ ಅಂದ್ರೆ ಮೂರು ದಿನ ಹಾದಿತ್ತು ಹೇಳ್ರಿ ನೀವು.
ಹೌದು
ಒಂದಿನ ಬರೋದು, ಒಂದಿನ ಹೋಗೋದು, ಒಂದಿನ ನಿಂದ್ರೋದು.
ಹೌದು,
ತಾವು ಹದಿನೈದು ದಿನ ನಿಂದ್ರಲಿ, ತಿಂಗಳು ನಿಂದ್ರ ನಿಮಗ್ಯಾರು ಬ್ಯಾಡ ಅಂದಾರಲ್ರಿ?
ಹದಿನೈದು ದಿನ ತಿಂಗಳ ನಿಂದಿರ್ಬೇಕ ನೋಡುವ.
ಏ ನಿಂದ್ರಲ್ರಿ.
ಹದಿನೈದು ದಿನ ಆದ್ಮ್ಯಾಗ ನೀವು ಅನ್ನಗಳೆಲ್ಲ ಏನತ್ತೀರಿ?
ಏನತ್ತೀರಿವ
ಯವ್ವ ಬಂದು ಬಾಳ ದಿನ ಆಗೈತಿ, ನಾಲ್ಕು ರೊಟ್ಟಿ ಪದರ ಕಟ್ಕೊಂಡ್ ನಡಿ ನಿನ್ನ ಗಂಡನ ಮನೆಗೆ ಐತಿರಿ.
ಅಕ್ಕವ್ರು? ನಾವೇನ್ ಅನ್ಬೇಕತ್ತ ನಾಲ್ರಿ, ನಮಗೂ ಹಿಂದೆ ರಿಸ್ಕ್ ಇರ್ತದ್ರಿ.
ಮತ್ತ ಅದಕ್ಕ ನೋಡ ನೋಡು, ನಮಗ ಆಗಲ್ದ ನೀವು ಹೆಂಡ್ರ ಮಕ್ಳು ತಗೊಂಡು ನಮಗೇನ್ ಮಾಡೋದದ?
ಹೌದು ಹೌದು.
ಅದಕ್ಕ ನಿನಗ ಭಾವ ಅಂದಿದ್ದು.
Okay okay.
ಇವನ ಮಾತಿನ ಅರ್ಥ ಬರೇ ಕೇಳಾಕ ನಗು ಬರ್ಬೋದು ಕರೆ, ಹಿಂದೆ ಅನುಭವಿಸೋದು ಏನಿರ್ತದಲ್ಲ ಬಾಳ ಕಷ್ಟದ ಜೀವನ ಅದ.
ಏನ್ರಿಪ್ಪ? ಹೌದಲ್ರಿಪ್ಪ. ಹಾ ಹಾ ಹೌದಲ್ರಿಪ್ಪ.
ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರ, ಹೆಣ್ಮಕ್ಳು ತವ್ರ ಮನೆಗೆ ಬಂದ್ರಪ್ಪ ಅಂತ ಕೇಳಿದ್ರ ಬಂದ ಕೂಡ್ಲೆ ಒಂದು ಚರಿಗೆ ನೀರು ಕೊಡಂತವ್ರು ಇರ್ಬೇಕು.
ಯಾಕ್ರಿವ? ಹೌದು, ಇರ್ಬೇಕು.
ನನ್ನ ಮಗಳು ಯಾವಾಗ ಬರ್ತಾಳಂತೇಳಿ ದಾರಿ ಕಾಯ್ತಿರ್ಬೇಕು, ನಮ್ಮದ ಅಳುತನು ಕೇಳ್ತಿರ್ಬೇಕು, ನೆತ್ತಿಗೆ ಎಣ್ಣೆ ಹಚ್ಚಿ ಎರಿತಿರ್ಬೇಕು.
ಹೌದಪ್ಪ ಹೌದು ಹೌದು. ಹಾ ಹಾ
ಅಲ್ಲಿ ತನ ತವ್ರ ಮನೆಗೆ ನಾವು ಹೋಗ್ತಿರ್ಬೇಕು.
ಹೌದಲ್ರಿಪ್ಪ.
ಯಾವಾಗ ಇದೆಲ್ಲ ಸಾಧ್ಯದಪ್ಪ ಅಂತ ಕೇಳಿದ್ರ, ತವ್ರ ಮನಿ ಒಳಗ ನಮ್ಮ ತಾಯಿ ತಂದೆ ಎಲ್ಲಿ ತನ ಬದುಕಿರ್ತಾರ ನೋಡ್ರಿ, ಅಲ್ಲಿ ತನ ಮಾತ್ರ ತವ್ರ ಮನ್ಯಾಗ ಹೆಣ್ಮಕ್ಳಿಗೆ ಚಂದದ.
ಯಾವಾಗ್ರಿವ? ಹೌದು, ಹೌದಲ್ರಿಪ್ಪ.
ಯಾವಾಗ ತಾಯಿ ತಂದೆ ಸಾಯ್ತಾರಲ್ಲ, ಆ ತವ್ರ ಮನಿ ನಮಗ ಬಂದದ.
ಹಾ ಹಾ ಹೌದಲ್ರಿಪ್ಪ.
ಅದಕ್ಕೆ ಈ ಮಾತು ಹೇಳುದದ ಬಸಣ್ಣ, ನೆರಳಿಲ್ಲದ ಮರ ಇದ್ದಂಗ ತಾಯಿಲ್ಲದ ತವರ, ನೆರಳಿಲ್ಲದ ಮರ ಇದ್ದಂಗ ತಾಯಿ ಇಲ್ಲದ ತವರ.
ಯಾಕ್ರಿವ? ತವರ. ಹೌದಾ?
ಆ ತಾಯಿ ತಂದೆ ತೀರಿದ ಮ್ಯಾಗ ಹೆಣ್ಮಕ್ಳಿಗೆ ತವ್ರ ಮನ್ಯಾಗ ಏನಿಲ್ಲೋ ಅಧಿಕಾರ, ಏನಿಲ್ಲೋ ಅಧಿಕಾರ.
ಈ ಮಾತು ಯಾರಿಗೆ ಅರ್ಥ ಆಕ್ಕದ್ರಿಪ್ಪ?
ಎಲ್ಲಾ ಹೆಣ್ಮಕ್ಳಿಗೂ ಅರ್ಥ ಆಗ್ಲಿಲ್ಲ.
ಇದು ಯಾರ ಮನಸ್ಸಿಗೆ ಹೋಗಿ ಮುಟ್ತದ್ರಿಪ್ಪ?
ಯಾ ಹೆಣ್ಣು ಮಗಳು ಸಣ್ಣಾಗಿರ್ತಾಗ ತಾಯಿ ತಂದಿನ ಕಳ್ಕೊಂಡು ಪರದೇಶಿಯಾಗಿ ಬೆಳೆದು ಮುಂದೆ ದೊಡ್ಡಳಾದ ಮೇಲೆ ಗಂಡನ ಮನೆಗೆ ಹೋದ ಕಾಲಕ್ಕ ಗಂಡನ ಪ್ರೀತಿ ಕಾಣಲಾರ್ದೆ, ಅತ್ತಿ ಮಾವರ ಆಸರ ತಾಳಲಾರ್ದೆ, ಗಂಡನ ಮನೆಯನ್ನ ಕಷ್ಟ ತಾಳಲಾರ್ದೆ ಪರದೇಶಿ ಹೆಣ್ಣು ಮಗಳು ಗಂಡನ ಮನ್ಯಾಗ ಕೂತು ವಿಚಾರ ಮಾಡ್ತಾಳ, ಇವತ್ತು ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ, ನಮ್ಮ ಅಣ್ಣ ಏನೋ ತನ್ನ ಸಂಸಾರ ಜಂಜಾಟದೊಳಗ ನನ್ನ ಮರ್ತಿರ್ಬೋದು ಕರೆ, ನಮ್ಮ ಅಣ್ಣ ಮರ್ತಾನತ್ ಇವತ್ತು ನಾ ಮರಿದ ಬೇಡ.
ಹೌದಾ? ಕಳ್ಕೊಂಡು ಬೆಳೆದು. ಹಾ ಹಾ ಹೌದಪ್ಪ. ಏನಂತ್ರಿಪ್ಪ? ಹೌದು, ಹೌದ್ರಿಪ್ಪ. ಹಾ ಹಾ
ನನ್ನ ತವ್ರ ಮನ್ಯಾಗ ನನ್ನ ತಾಯಿ ಸತ್ರ ಏನಾಗ್ಯದ, ನಮ್ಮ ಅಣ್ಣ ಇರ್ತಾನ, ನಮ್ಮ ಅಣ್ಣನ ಹೆಂಡತಿ ಇರ್ತಾಳ, ನಮ್ಮ ಅಣ್ಣನ ಮಕ್ಳು ಇರ್ತಾವ, ಕಡಿಕ ನಮ್ಮ ಅಣ್ಣನ ಮಕ್ಕಳು ಮಾರೀರಿ ನೋಡಿ ಬರೋಣ ತಿಳ್ಕೊಂಡು ಆ ಪರದೇಶಿ ಹೆಣ್ಣು ಮಗಳು ಗಂಡನ ಮನೆ ಬಿಟ್ಟು ಓಡಿ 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 ತವ್ರ ಮನೆ ಬಾಗಲ್ದಾಗ ಬಂದು ನಿತ್ರ ಅಣ್ಣ ಅಣ್ಣನ ಹೆಂಡತಿ ಒಳಗ ಕರೆದು ಒಂದು ಚರಿಗೆ ನೀರು ಕೊಡಲಿಲ್ಲ, ಬಾ ತಂಗಿ ಒಳಗತ್ತೊಂದು ಅನ್ನುತ್ತನ ಮಾತು ಕೇಳಲಿಲ್ಲ.
ಹಾ ಹಾ ಹೌದು, ಹೌದ್ರಿಪ್ಪ ಹೌದು.
ಇಲ್ಲಿ ಕೂಡಿರುವಂತ ಹೆಣ್ಣು ಮಕ್ಕಳೊಳಗ ಯಾರ ತವ್ರ ಮನಿ ಒಳಗ ಅಣ್ಣನ ಹೆಂಡ್ರ ಕಲಿ ತಮ್ಮನ ಹೆಂಡ್ರ ಕಲೆ ಮನಸ್ಸಿಗೆ ನೋವಾಗಂಗ ಮಾತಾಡ್ಸ್ಕೊಂಡು ಹೊಳಮಡಿ ಆ ತವ್ರ ಮನಿ ಅಂಗಳದಾಗ ನಿಂತು ಬಂದಿರಲ್ಲ, ಅವ್ರಿಗೆ ತಾಯಿ ಇರ್ಲಿಕ್ಕ ಪರದೇಶಿತನ ಏನು ಅನ್ನೋದು ಅರ್ಥಕ್ಕದ, ತಾಯಿ ಇಲ್ಲದ ಪರದೇಶಿತನ ಏನು ಅನ್ನೋದು ಅರ್ಥಕ್ಕದ.
ಹಾ ಹಾ ಹೌದ್. ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ಆ ಪರದೇಶಿ ಹೆಣ್ಣು ಮಗಳು ಅಣ್ಣನ ಮನಿ ಬಾಗಲ್ದಾಗ ನಿಂತು ಭಗವಂತಗ ಬೈತಾಳ, ಯಪ್ಪಾ ಭಗವಂತ, ಅಂತ ಪಾಪ ನಾ ಏನ್ ಮಾಡಿನೋ, ಇನ್ನ ನನಗ ತಿಳಿಲಾರ್ದಂತ ವಯಸ್ಸೊಳಗ ನಮ್ ತಾಯಿನ ಕಸ್ಕೊಂಡು ಕಡಿಕ ಈ ತಾಯಿಲ್ಲದ ಪರದೇಶಿ ಮಗಳಿಗೆ ಗಂಡನಿಂದಲೇ ಸುಖ ಆದಿತ್ತಂತೇಳಿ ಮದುವೆ ಆಗಿ ಹೋದ್ರ ಗಂಡನ ಪ್ರೀತಿನೂ ನನ್ನಿಂದ ಕಸ್ಕೊಂಡೆ ಭಗವಂತ.
ಹೌದಾ? ನೆತ್ತು ಏನಂತ್ರಿಪ್ಪ? ಓ ಹಾ ಹಾ ಹೌದ್ರಿಪ್ಪ. ಹೌದಿಪ್ಪ ಹೌದು.
ಕಡಿಕ ಅನ್ನ ಆಸ್ರಾಕನಂತ ಹೇಳಿ ಅಣ್ಣನ ಮನಿ ಬಾಗಲ್ದಾಗ ಬಂದು ನಿಂತನೋ, ಯಾರು ಕರೆದು ಒಂದು ಚರಿಗೆ ನೀರು ಕೊಡಲ್ದಂತ ಪರಿಸ್ಥಿತಿ ಇವತ್ತು ನನಗ ಬಂದದ.
ಹೌದು ಹೌದು.
ಇಂಥ ಪರಿಸ್ಥಿತಿ ಇವತ್ತು ಈ ಹೆಣ್ಣಿನ ಜನ್ಮಕ್ಕೆ ಬಂದದಂದ್ರ ಈ ಜನ್ಮ ಈ ಜನ್ಮಕ್ಕೆ ಇಡುದು ಬ್ಯಾಡ, ನನ್ನ ನನ್ನ ತಾಯಿ ತೇಕನ ಕರ್ಕೊ ಅಂತೇಳಿ ಆ ಪರದೇಶಿ ಮಗಳಿಗೆ ಹೇಳ್ತಿದ್ವಿ.
ಹಾ ಹಾ ಬೇಡ. ಹೌದ್ರಿಪ್ಪ ಹೌದು.
ಬಸಣ್ಣ, ಈ ಹೆಣ್ಣಿನ ಜನ್ಮಕ್ಕೆ ರೊಕ್ಕ ರೂಪಾಯಿ ಏನಿರ್ಲಿಕ್ಕೂ ನಡಿತೈತಿ, ಆದ್ರ ಅತಿಯಾಗಿ ಪ್ರೀತಿಸೋ ಗಂಡನಿರ್ಬೇಕು ಒಂದು, ಕಡಿಕ ನಮ್ಮ ಕಷ್ಟ ಹೇಳ್ಕೊಳಕ ತಾಯಿ ಮಡಿಲರ ಇರ್ಬೇಕು ಒಂದು.
ಏನ್ರಿವ? ಹೌದಿಪ್ಪ. ಒಂದು ಹೌದ್ರಿಪ್ಪ ಹೌದು.
ಎರಡೂ ಇರ್ಲಿಕ್ಕಂದ್ರ ಆ ಹೆಣ್ಣಿನ ಜನ್ಮ ನಾಯಿ ಕಿತ್ತ ಕಡಿಯಾಗಿ ಬಿಡ್ತದ.
ಅವಾಗ ಹೆಣ್ಣು ಮಗಳು ಏನ್ ಮಾಡ್ತಾಳ್ರಿಪ್ಪ?
ನೋಡ್ರಿ, ನೀವು ತವ್ರ ಮನೆಗೆ ಹೋಗಿರ್ತೀರಿ, ಒಂದ್ ತಾಸು ನಿಮ್ಮ ತಾಯಿ ನಿಮ್ಮ ಕಣ್ಣಿಗೆ ಕಾಣಿಸ್ಲಿಲ್ಲ ಅಂದ್ರೆ ನೀರಾಗಿನ ಮೀನಾ ತೆಗೆದು ಹೊರಗೆ ಬಿಟ್ಟಂಗ ಆಕ್ಕದ.
ಹೌದು. ಹೌದ್ರಿಪ್ಪ.
ತಾಯಿ ಇಲ್ಲದ ಪರದೇಶಿ ಮಗಳು ಕೂಗಿ ಕೂಗಿ ತನ್ನ ಕಷ್ಟ ಹೇಳ್ಕೋಬೇಕತ್ತಾಳ. ಬರ್ಲಾರ್ದಂತ ಜಾಗಕ್ಕ ತಾಯಿ ಹೋಗ್ಯಾಳ್ರಿ ಅಂತ ಪರದೇಶಿ ಮಗಳು ಯಾರ ಮುಂದೆ ಹೇಳ್ಕೋಬೇಕು?
ಹೌದ್ರಿಪ್ಪ ಹೌದು.
ಸತ್ತ ಸ್ವರ್ಗದಾಗಿರುವಂತ ತನ್ನ ತಾಯಿನ ನೆನೆಸಿ ಹೇಳ್ತಾಳ ಬಸನ್ನ.
ಏನಂತ್ರಿಪ್ಪ?
ಹೆಂಗ ಕೇಳು.
ಹೇಳ್ರಿವ.
ಹಡದವ್ವ ನೀ, ಹಡದವ್ವ ನೀ.